ಹಾಯ್ ಹಲೋ ಫ್ರೆಂಡ್ಸ್, ನಾವು ಇವತ್ತಿದ್ದೀವಿ k r ಪೇಟೆ ತೋಟದಮ್ಮ ದೇವಸ್ಥಾನ. ನೋಡಿ, ಇದೇ ದಾರಿ. ದೇವರು ಎಷ್ಟು ಶಕ್ತಿಶಾಲಿ ಅಂತ ಅಂದರೆ ನಂಬೋಕೆ ಆಗಲ್ಲ, ಆ ಥರ ಇರುತ್ತೆ. ತೋರಿಸ್ತೀನಿ ಬನ್ನಿ ಯಾವ ರೀತಿ ಏನು ಅಂತ. ಇವತ್ತು ಇವತ್ತಿನ ವ್ಲಾಗಲ್ಲಿ ತೋಟದಮ್ಮ ದೇವಸ್ಥಾನ. ನೀರಿನ ವ್ಯವಸ್ಥೆ ಕೂಡ ಇದೆ ನೋಡಿ. ಮರಗಳೆಲ್ಲ ಯಾವ ರೀತಿ ಇದೆ.
ಕಾಲೇಜ್ ಯಾವತ್ತೋ ಸುಮ್ಮನೆ ಇವತ್ತು.
ಹ್ಞೂ, ಹೋಗು ಅಲ್ಲಿ ಮುಂದೆ. ಎಷ್ಟು ಪ್ರಸಿದ್ಧಿ ಆಗೈತೆ ಅಂತಂದರೆ ಹೇಳೋಕ್ಕೆ ಆಗಲ್ಲ. ನೋಡಿ ಮರಗಳೆಲ್ಲ ಯಾವ ರೀತಿ ಇದೆ. ಇದೇ ದೇವಸ್ಥಾನ ತೋಟದಮ್ಮ.
ಇಲ್ಲಿ ಬಾ, ಈ ಕಡೆ ದೇವ್ರ ಕಾಣ್ಲಿ.
ಅದು ಮಾಡ
ಏನಾಗಲ್ಲ, ಹಂಗೆ ಸ್ವಲ್ಪ ಕಟ್ ಮಾಡು, ಕಟ್ ಮಾಡ್ಬೇಕು. ಇಲ್ಲಿ ದೇವ್ರು ಬರಂಗ್ ಬಾ. ಕಟ್ ಮಾಡು, ಗಣಪತಿ ಅದು ಬಿಡುವ ಗೊತ್ತಿ ಮಾಡು.
ವಿಶೇಷತೆ ಅಂತ ಅಂದರೆ ತಾಯಿ ನಮ್ಮವ್ವ ಏನು ಕೇಳಿದ್ರು ಕೊಡ್ತಾರೆ, ಅದೇ ವಿಶೇಷತೆ. ಇಲ್ಲಿ ದೊಡ್ಡ ದೊಡ್ಡ ಪರಗಳು, ಹುಟ್ಟುಹಬ್ಬಗಳು ಎಲ್ಲ ಮಾಡ್ತಾರೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಂದು ನೋಡಿ ನೀವು.
ಅಲ್ಲ, ನೀರು ಪಾಪು.
ಆಯ್ತಪ್ಪ, ಹರಿಕಟ್ಟೆ ಹರಿಕಟ್ಟ ಆಯ್ತೇನೋ ಅಂದೆ ಗಾಡೀಲಿ. ಮಾಡ್ದೆ. ಅದೇ ಅಂಬರೀಷ್ ಫೋನ್ ಮಾಡಿದೆ, ಅಂಬರೀಷ್ ಅಣ್ಣ ಫೋನ್ ಮಾಡಿದೆ. ಅಂಬರೀಷ್ ಅಂಬರೀಷ್ ಅಣ್ಣ, ಅಂಬರೀಷ್ ಅಂಬರೀಷ್ ಅಣ್ಣಂಗೆ. ಹಾಂ.
ಜಾಸ್ತಿ ಆಯ್ತದ ಕಣ್ರಿ, ಚಲೋ ಐತದೆ ದೊಡ್ಡದಕ್ಕೆ ಬಿಡ್ರಿ.
ಎಲ್ಲೈತೆ?
ಅಲ್ಲೇ ಬಟ್ಲಿಗಳು ದೊಡ್ಡವ ಅವು ಬಿಟ್ಬಿಡ್ರಿ ಒಟ್ಟಿಗೆ.
ಅಲ್ಲಿ ಯಾಕೆ?
ಏನು?